ಅಪಾರ್ಟ್ಮೆಂಟ್ ಮೇಲಿಂದ ಬಿದ್ದು ಕಾರ್ಮಿಕ ಸಾವು, ನ್ಯಾಯ ಒದಗಿಸುವಂತೆ ಪೊಲೀಸ್ ಹಾಗೂ ಸಂಘಟನೆಗಳ ಮೊರೆ ಹೋದ ಸಂತ್ರಸ್ತ ಕುಟುಂಬ. ಅಪಾರ್ಟ್ಮೆಂಟ್ನಲ್ಲಿ ಕ್ರ್ಯಾಕ್ ಫಿಲ್ಡಿಂಗ್ ಕೆಲಸ ಮಾಡುತ್ತಿದ್ದ ವ್ಯಕ್ತಿಯೋರ್ವ ಏಳನೇ ಮಹಡಿಯಿಂದ ಬಿದ್ದು ಮೃತಪಟ್ಟಿರುವ ಘಟನೆ ಕೊತ್ತನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ವೈಟ್ಫೀಲ್ಡ್ನ ಗಾಂಧಿಪುರದ ನಿವಾಸಿಯಾದ ಕೃಷ್ಣ ಮೃತ ದುರ್ದೈವಿ ಎಂದು ತಿಳಿದುಬಂದಿದ್ದು, ಸುಮಾರು ಇಪ್ಪತ್ತು ವರ್ಷದಿಂದ ಕ್ರ್ಯಾಕ್ ಫಿಲ್ಲಿಂಗ್ ಕೆಲಸ ಮಾಡುತ್ತಿದ್ದ. ಅದರಂತೆ ಕೆ ನಾರಾಯಣದ ಶೋಭಾ ಕ್ರಿಸಾಂತಮ್ ಅಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುತ್ತಿದ್ದ. ನಿನ್ನೆ ಬಹುಮಹಡಿ ಕಟ್ಟಡದ ಏಳನೇ ಅಂತಸ್ತಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವೇಳೆ ಆಯತಪ್ಪಿ ಕೆಳಗೆ ಬಿದ್ದು ಮೃತಪಟ್ಟಿರುತ್ತಾನೆ. ಆದರೆ ಯಾವುದೇ ಕಾರ್ಮಿಕರಿಗೆ ಯಾವುದೇ ಸುರಕ್ಷಿತ ಕ್ರಮಗಳನ್ನು ಕೈಗೊಳ್ಳದೇ ಇರುವುದು ಕಂಡುಬಂದಿದೆ. ನನ್ನ ಗಂಡನ ಸಾವಿಗೆ ಅಪಾರ್ಟ್ಮೆಂಟ್ನ ಮ್ಯಾನೇಜರ್ ಮತ್ತು ಕಾಂಟ್ರಾಕ್ಟರ್ ಆದ ನರೇಂದ್ರ ಬಾಬು ಮತ್ತು ಕೃಷ್ಣರವರೇ ನೇರ ಹೊಣೆ ಎಂದು ಪತ್ನಿ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಕೂಲಿ ಕಾರ್ಮಿಕರಿಗೆ ಯಾವುದೇ ರಕ್ಷಣಾ ಕ್ರಮಗಳನ್ನು ಅನುಸರಿಸದ ಕಾರಣ ವ್ಯಕ್ತಿ ಮೃತಪಟ್ಟಿದ್ದಾನೆ. ಕಾಂಟ್ರಾಕ್ಟರ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಹಾಗೂ ಮೃತನ ಕುಟುಂಬಕ್ಕೆ ಪರಿಹಾರ ನೀಡಬೇಕು, ಇಲ್ಲವಾದರೆ ಹೋರಾಟ ಮಾಡುವುದಾಗಿ ಭೀಮ ಪ್ರಜಾ ಸಂಘಟನೆಯ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಎಚ್ಚರಿಕೆ ನೀಡಿದರು.
ಹೇಳಿ.
ನನ್ನ ಗಂಡ ಕೃಷ್ಣ ಆರ್ ಅಂತ ಅವ್ರು ಕ್ರ್ಯಾಕ್ ಫಿಲ್ಲಿಂಗ್ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಅಲ್ಲಿ ಬಿಲ್ಡಿಂಗ್ ಇಂದ ಬಿದ್ದು ಅಪಘಾತದಲ್ಲಿ ಸತ್ತೋಗಿದ್ದಾರೆ. ದಯವಿಟ್ಟು ಎಲ್ಲ ನಮ್ಗೆ ನ್ಯಾಯ ಕೊಡಿಸಿ. ನಿನ್ನೆಯಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ಹನ್ನೆರಡು ಗಂಟೆ ಸಮಗೆ ನಮ್ಕ ಫೋನ್ ಮಾಡಿ ಹೇಳಿದ್ರು ಈ ತರ ಆಗೋಯ್ತು ಅಂತ. ಎಲ್ಲಾರ್ಗು ಕೇಳ್ಕೊಳೋದಿಷ್ಟೇ, ನಮ್ಗೆ ನ್ಯಾಯ ಕೊಡಿಸಿ. ನಾನು ಅವ್ರ ಹೆಂಡ್ತಿ ಶಾಂತಮ್ಮ ಅಂತ. ದಯವಿಟ್ಟು ನ್ಯಾಯ ಕೊಡಿಸಿ ನಮ್ಕ.
ಆಯ್ತು ಬಿಡಪ್ಪ, ಸರಿ.
ಅವರಿಗೆ ಯಾವುದೇ ರೀತಿ ಏನು ಈ ಥರ ಹೇಳ್ಕೊಂಡಿರ್ತಾರೆ, ಏನೋ ನಮಗೆ ಈ ಥರ ಸೇಫ್ಟಿ ಏನೂ ಇದ್ದಿಲ್ಲ, ಸೇಫ್ಟಿ ಇಲ್ಲ, ನಮಗೆ ಸೇಫ್ಟಿ ಒಂದು ಪ್ರೊಟೆಕ್ಷನ್ ಆಗೋದಕ್ಕೆ ಏನಾದರೂ ಒಂದು ಆ ಒಂದು ವಸ್ತುಗಳನ್ನು ಕೊಡ್ರಿ ಅಂತ ಕೇಳಿದಾಗ ಏನು ನಿರ್ಲಕ್ಷ್ಯದಿಂದ ಕಾಂಟ್ರಾಕ್ಟ್ ಆಗಿರ್ಬೋದು ಮತ್ತು ಅಪಾರ್ಟ್ಮೆಂಟ್ನ ಮ್ಯಾನೇಜರ್ ಹೆಸರು ಮ್ಯಾನೇಜರ್ ಅವರಿಬ್ಬರೂ ಅವರು ನಿರ್ಲಕ್ಷ್ಯದಿಂದ ಒಂದು ನಿರ್ಲಕ್ಷ್ಯದಿಂದ ಇವತ್ತು ಒಂದು ಪ್ರಾಣವನ್ನು ಕಳ್ಕೊಂಡಿದ್ದೀವಿ. ಒಂದು ಪ್ರಾಣಕ್ಕಿನ್ನ ಅವ್ರಿಗೆ ಒಂದು ಪ್ರಾಣ ಇರ್ಬೋದು, ಆದರೆ ಅವರ ಕುಟುಂಬಕ್ಕೆ ಅವರೇ ಮೂಲ. ಅವರು ದುಡ್ಕೊಂಬಂದ್ರೆ ಅವ್ರಿಗೆ ಇವತ್ತಿನ ದಿನ ಒಂದು ದಿನ ಊಟ ಊಟಕ್ಕೆ ಅವ್ರು ದುಡಿದ್ರೇನೆ ಅವ್ರಿಗೆ ಆ ಮನೆಯಲ್ಲಿರ್ತಕ್ಕಂಥ ಮಕ್ಳಿಗಾಗಿರ್ಬೋದು, ಹೆಂಡತಿ ಮಕ್ಳು ಎಲ್ಲರಿಗೂ ಅವ್ರು ದುಡಿದ್ರೇನೆ ಐನೂರು ಸಾವಿರ ರೂಪಾಯಿ ಅಂತ ಕೂಲಿ ಕೆಲಸ ಮಾಡಿಕೊಂಡು ಒಂದು ಸೇಫ್ಟಿ ಇಲ್ದಿರ ಈ ಪೂರ್ವ ಪೂರ್ವ ಅಲ್ಲ
ಈಶಾನ್ಯ.
ಪೂರ್ವ ಶೋಭಾ ಶೋಭಾ ಅಪಾರ್ಟ್ಮೆಂಟ್ ಅವರು ನಿರ್ಲಕ್ಷ್ಯದಿಂದ ಒಂದು ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ. ಕೇಳಲಿಕ್ಕೆ ಹೋದ್ರೆ ಆ ಪಾಪ ಇವರ ಅವರ ಹೆಂಡತಿಯನ್ನು ಏನೋ ಕೆಟ್ಟದಾಗಿ ಏನೋ ನಮ್ಮನ್ನ ಏನ್ ಮಾಡ್ಕೊಂಡ್ ಏನ್ ಮಾಡ್ಕೊಳಕ್ಕಾಯ್ತು ಅಂತ ಏನೋ ಹೇಳ್ಬಿಟ್ಟು ಹೋದ್ರಂತೆ. ಯಾರಮ್ಮ ಯಾರು ಯಾರು ಹೇಳಿದ?
ಅವರು ಮ್ಯಾನೇಜರು ಅದ್ಯಾರೋ ಶೋಭಾ ಅಪಾರ್ಟ್ಮೆಂಟ್ ಮ್ಯಾನೇಜರ್ ಯಾರೋ ರೆಸ್ಪಾನ್ಸೇ ಮಾಡಿಲ್ಲ.
ಹೇಳಿ ಹೇಳಿ. ಹಾ,
ಏನನ್ನ ಮಾಡ್ಕೊಂಡು ಏನೋ ಏನ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಹೋದ್ರು.
ಇದು ಒಂದು ನಿರ್ಲಕ್ಷ್ಯದಿಂದ ಒಂದು ಪ್ರಾಣವನ್ನು ಕಳ್ಕೊಂಡಿದ್ದೆ. ಮುಂದಿನ ದಿನಗಳಲ್ಲಿ ಏನು ನಮ್ಮ ಶೋಭಾ ಅಪಾರ್ಟ್ಮೆಂಟ್ ಅವರಿಗೆ ಏನು ಅಂತೇಳಿ ಕಾನೂನು ರೀತಿನಲ್ಲಿ ನಮ್ಮ ಸಂಘಟನೆ ಆಗಿರ್ಬೋದು ಮತ್ತೆ ಬಡವರ ಪರವಾಗಿ ಎಲ್ಲ ಎಲ್ಲ ಇದು ಸಂಘಟನೆ ಅನ್ನೋದಕ್ಕಿನ್ನ ಬಡವರಿಗೆ ಬಡವರೇ ನಿಂತ್ಕೊಬೇಕು. ಯಾಕಂದ್ರೆ ಶ್ರೀಮಂತರು ಇವತ್ತಿನ ದಿನದಲ್ಲಿ ಶ್ರೀಮಂತರ ಪರವಾಗಿ ಎಲ್ಲರೂ ನಿಲ್ತಾರೆ, ಆದ್ರೆ ಬಡವರ ಪರವಾಗಿ ಯಾರೂ ನಿಲ್ಲೋದಿಲ್ಲ. ಬಡವರ ಪರ ನ- ನಿಲ್ಲಕ್ಕಾಗಿನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟಿರೋದು. ಹಂಗಾಗಿ ಆ ವಿಚಾರವಾಗಿ ಇವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತೀರಿ. ಮತ್ತೆ ಈ ಅಪಾರ್ಟ್ಮೆಂಟ್ ಏನು ಶೋಭಾ ಅಪಾರ್ಟ್ಮೆಂಟ್ ಮ್ಯಾನೇಜರ್ ಮತ್ತೆ ಕಾಂಟ್ರಾಕ್ಟ್ ಅವ್ರಿಗೆ ಅವ್ರಿಗೆ ತಕ್ಕ ಪಾಠ ನಾವು ಕಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಜೈ ಭೀಮ್.